ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ಬಹುಮುಖ್ಯವಾದ ವಿಡಿಯೋವನ್ನು ಶುರು ಮಾಡುವುದಕ್ಕೂ ಮೊದಲು ಭಾರತ ಸರ್ಕಾರದ ಈ ಹೊಸ ದಿಟ್ಟ ಹೆಜ್ಜೆ ಮತ್ತು ಹೊಸ ಡಿಫೆನ್ಸ್ ಬಜೆಟ್ಗಾಗಿ ಕಮೆಂಟ್ ಬಾಕ್ಸಲ್ಲಿ ಮರೆಯದೆ ಜೈ ಹಿಂದ್ ಅಂತ ಬರೆಯಿರಿ. ಸೊ ವಿಷಯ ಏನಪ್ಪಾ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಇನ್ನು ಮುಗುದೇ ಇಲ್ಲ. ಆದರೆ ಭಾರತ ಸರ್ಕಾರ ಈಗಲೇ ಎರಡ್ ಸಾವಿರದ ಇಪ್ಪತ್ತಾರರ ಹಣಕಾಸು ವರ್ಷಕ್ಕಾಗಿ ಭರ್ಜರಿ ತಯಾರಿಗಳನ್ನ ಶುರು ಮಾಡಿಕೊಂಡಿದೆ. ಗೆಳೆಯರೆ, ಪ್ರಸ್ತುತ ಬರ್ತಿರೋ ದೊಡ್ಡ ಸುದ್ದಿ ಏನಂದ್ರೆ, ಮುಂಬರುವ ವರ್ಷದಲ್ಲಿ ನಮ್ಮ ದೇಶದ ರಕ್ಷಣಾ ಬಜೆಟ್ ಅನ್ನ ಹಲವು ಪಟ್ಟು ಹೆಚ್ಚಿಸಲಾಗ್ತಾ ಇದೆ. ಹೌದು, ಈ ಹೆಚ್ಚುವರಿ ಬಜೆಟ್ನಿಂದ ನಾವು ಅತ್ಯಾಧುನಿಕ ಡ್ರೋನ್ಗಳು, ಮಿಸೈಲ್ಗಳು ಮತ್ತು ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ಖರೀದಿ ಮಾಡಲಿದ್ದೇವೆ. ಹಾಗೂ ಇಲ್ಲಿ ಆಶ್ಚರ್ಯದ ವಿಷಯ ಏನಪ್ಪಾ ಅಂತಂದ್ರೆ, ಭಾರತ ಇಷ್ಟೆಲ್ಲ ತಯಾರಿ ಮಾಡಿಕೊಳ್ತಾ ಇರುವುದು ಕೇವಲ ನಮ್ಮ ಕೆಲವು ನೆರೆಹೊರೆಯ ದೇಶಗಳ ಕುತಂತ್ರಗಳ ಕಾರಣದಿಂದ. ಹಾಗೂ ಅದು ಬಾಂಗ್ಲಾದೇಶ ಇರಲಿ ಅಥವಾ ಚೀನಾ ಇರಲಿ ಅಥವಾ ಪಾಕಿಸ್ತಾನವೇ ಆಗಿರಲಿ. ಗೆಳೆಯರೇ, ಮುಖ್ಯವಾಗಿ ಹೇಳಬೇಕಂದ್ರೆ ಪಾಕಿಸ್ತಾನದ ವಿರುದ್ಧ ಭಾರತ ಯಾವಾಗ ಆಪರೇಷನ್ ಸಿಂಧೂರ್ ಲಾಂಚ್ ಮಾಡಿತ್ತೋ ಅದರ ಪರಿಣಾಮಗಳನ್ನು ನೋಡಿದ ಮೇಲೆ ಭಾರತ ಈ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದೆ. ಆಗ ಕಾರ್ಯಾಚರಣೆಯಲ್ಲಿ ಭಾರತ ಯಾವ ರೀತಿಯ ಅಸ್ತ್ರಗಳನ್ನು ಬಳಸಿತ್ತೋ ಮತ್ತು ಪಾಕಿಸ್ತಾನ ನಮ್ಮ ವಿರುದ್ಧ ಯಾವ ಅಸ್ತ್ರಗಳನ್ನು ಬಳಸಿತ್ತೋ ಅದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಅಂತಹ ಎಲ್ಲ ಆಯುಧಗಳ ಉತ್ಪಾದನೆಯನ್ನು ಈಗ ಭಾರತದ ಒಳಗೆ ದೊಡ್ಡ ಮಟ್ಟದಲ್ಲಿ ಶುರು ಮಾಡಲಾಗ್ತಾ ಇದೆ. ಹಾಗೇನೆ ಇಲ್ಲಿ ಒಂದು ಒಳ್ಳೆ ವಿಷಯ ಏನಪ್ಪಾ ಅಂತಂದ್ರೆ, ಇದಕ್ಕಾಗಿ ಭಾರತ ಹಲವು ವಿದೇಶಿ ಕಂಪನಿಗಳ ಜೊತೆ ಪಾರ್ಟ್ನರ್ಶಿಪ್ ಮಾಡಿಕೊಂಡು ಡಿಫೆನ್ಸ್ ಪ್ರೊಡಕ್ಷನ್ ಮೇಲೆ ಫೋಕಸ್ ಮಾಡಲಿದೆ. ಆದ್ರೆ ಇಲ್ಲೊಂದು ಕಂಡೀಷನ್ ಇದೆ. ಯಾವ್ಯಾವ ಕಂಪನಿಗಳು ಭಾರತಕ್ಕೆ ಅಸ್ತ್ರಗಳನ್ನ ಮಾರಲು ಬಯಸುತ್ತಾವೋ ಅವು ಭಾರತದ ಮೇಕ್ ಇನ್ ಇಂಡಿಯಾ ಮಿಷನ್ ಜೊತೆ ಕೈ ಜೋಡಿಸಿ ಭಾರತದಲ್ಲಿ ಉತ್ಪಾದನೆ ಮಾಡಿದರೆ ಮಾತ್ರ ಅವರಿಗೆ ನಮ್ಮ ದೇಶಕ್ಕೆ ಬರುವುದಕ್ಕಾಗಿ ಪರ್ಮಿಷನ್ ಸಿಗತ್ತೆ. ಇಲ್ಲಾಂದ್ರೆ ಭಾರತ ದೂರದಿಂದಲೇ ಟಾಟಾ ಬಾಯ್ ಬಾಯ್ ಹೇಳಿ ಬೇರೆ ಕಂಪ್ನಿಗಳ ಕಡೆ ನೋಡುತ್ತೆ. ಸೊ ಗೆಳೆಯರೇ, ಈ ಬಾರಿ ವಿಷಯ ಕ್ಲಿಯರ್ ಆಗಿದ್ದು ಕಂಡೀಷನ್ ಸಪ್ಲೈ ಇದೆ. ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಸ್ವಾಗತ ಇರಲಿದೆ. ಸೊ ಬನ್ನಿ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ಎಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ. ಭಾರತ ಸರ್ಕಾರ ಯಾವ ಹೊಸ ಆಯುಧಗಳ ಉತ್ಪಾದನೆಗೆ ಒತ್ತು ನೀಡ್ತಾ ಇದೆ, ಹೊಸ ಬಜೆಟ್ನ ಬರೋಬ್ಬರಿ ಎಪ್ಪತ್ತೈದು ಪರ್ಸೆಂಟ್ ಭಾಗವನ್ನ ಕೇವಲ ಮೇಕ್ ಇನ್ ಇಂಡಿಯಾ ಮೇಲೆ ಹೇಗೆ ಖರ್ಚು ಮಾಡಲಾಗ್ತಾ ಇದೆ ಮತ್ತು ಪಾಕಿಸ್ತಾನಕ್ಕೆ ಟಕ್ಕರ್ ಕೊಡಲು ಭಾರತ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಹೊಸ ಅಸ್ತ್ರಗಳನ್ನ ರೆಡಿ ಮಾಡಲಿದೆ ಅನ್ನೋದರ ಬಗ್ಗೆ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಗೆಳೆಯರೆ, ನಿಮ್ಗೆ ನಮ್ಮ ಈ ಕೆಲಸ ಇಷ್ಟವಾದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಿಮ್ಮ ಈ ಚಿಕ್ಕ ಕೆಲಸ ನಿಮ್ಮವರೆಗೂ ನಿಖರವಾದ ಸುದ್ದಿ ತಲುಪಿಸುವುದಕ್ಕಾಗಿ ನಮ್ಗೆ ದೊಡ್ಡ ಸಹಾಯವನ್ನ ಮಾಡ್ತದೆ. ಸೊ ಗೆಳೆಯರೇ, ಇಲ್ಲಿ ದೊಡ್ಡ ಸುದ್ದಿ ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದು ಮುಗಿಯುವ ಮುಂಚೆಯೇ ಸರ್ಕಾರ ಕೊಟ್ಟಿರೋ ಅಂಕಿಅಂಶಗಳನ್ನ ನೋಡಿ ಪಾಕಿಸ್ತಾನದ ನಿದ್ದೆ ಹಾರಿ ಹೋಗಿದೆ. ಸದ್ಯದ ರಕ್ಷಣಾ ಬಜೆಟ್ ಬಗ್ಗೆ ಮಾತಾಡುವುದಾದ್ರೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ರಕ್ಷಣಾ ಸಚಿವಾಲಯ ಆರು ಪಾಯಿಂಟ್ ಎಂಟು ಒಂದು ಲಕ್ಷ ಕೋಟಿ ರೂಪಾಯಿಗಳ ಬಜೆಟ್ ಅನ್ನ ನೀಡಿತ್ತು. ಹಾಗೂ ಇದು ಹಿಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಕ್ಕಿಂತ ಸುಮಾರು ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಜಾಸ್ತಿ ಇತ್ತು. ಆದ್ರೆ ಗೆಳೆಯರೇ, ಈ ಬಾರಿ ಬಜೆಟ್ ಅನ್ನ ಬರೋಬ್ಬರಿ ಇಪ್ಪತ್ತು ಪರ್ಸೆಂಟ್ನಷ್ಟು ಹೆಚ್ಚಿಸಲಾಗ್ತಾ ಇದೆ. ಹಾಗೆಯೇ ಕಳೆದ ಬಾರಿಯ ಲೆಕ್ಕ ನೋಡೋದಾದ್ರೆ, ಹೊಸ ಅಸ್ತ್ರಗಳ ಖರೀದಿಗೆ ಒಂದು ಪಾಯಿಂಟ್ ಎಂಟು ಲಕ್ಷ ಕೋಟಿ ಖರ್ಚು ಮಾಡಲಾಗ್ತಾ ಇತ್ತು. ಸ್ಯಾಲರಿ, ಮೇಂಟೆನೆನ್ಸ್ ಮತ್ತು ಫ್ಯೂಯಲ್ ಇತ್ಯಾದಿಗಳಿಗಾಗಿ ಮೂರು ಪಾಯಿಂಟ್ ಒಂದು ಎರಡು ಲಕ್ಷ ಕೋಟಿ ಖರ್ಚು ಮಾಡಲಾಗ್ತಾ ಇತ್ತು. ಹಾಗೆಯೇ ಪೆನ್ಷನ್ಗಾಗಿ ಒಂದು ಪಾಯಿಂಟ್ ಆರು ಒಂದು ಲಕ್ಷ ಕೋಟಿ ಮತ್ತು research and development R and ಡಿಗಾಗಿ ಇಪ್ಪತ್ತಾರು ಸಾವಿರದ ಎಂಟುನೂರದ ಹದಿನೇಳು ಕೋಟಿ ರೂಪಾಯಿ ಮೀಸಲಿಡಲಾಗಿತ್ತು. ಹಾಗೂ ವಿಶೇಷ ಅಂದರೆ ಈ ಬಜೆಟ್ನ ಸಿಂಹಪಾಲು ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಹಣವನ್ನು ಸ್ವದೇಶಿ ಕಂಪನಿಗಳಿಂದ ಖರೀದಿ ಮಾಡುವುದಕ್ಕಾಗಿ ಮೀಸಲಿಡಲಾಗಿದೆ. ಹಾಗೂ ಆತ್ಮನಿರ್ಭರ ಭಾರತಕ್ಕೆ ಇದೊಂದು ದೊಡ್ಡ ಬೂಸ್ಟ್. ಆದರೆ ಗೆಳೆಯರೆ, ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಸಾಲಿನಲ್ಲಿ ಇಪ್ಪತ್ತು ಪರ್ಸೆಂಟ್ ಏರಿಕೆ ನಂತರ ನಮ್ಮ ರಕ್ಷಣಾ ಬಜೆಟ್ ಎಂಟು ಲಕ್ಷ ಕೋಟಿ ರೂಪಾಯಿಗಳ ಗಡಿ ದಾಟಲಿದೆ. ಹಾಗಾದ್ರೆ ಈ ಎಲ್ಲ ಹಣಗಳು ಎಲ್ಲೆಲ್ಲಿ ಖರ್ಚಾಗ್ತದೆ? ಸೊ ನೋಡಿ ಗೆಳೆಯರೆ, ಮೊದಲನೇದಾಗಿ ಈ ಬಜೆಟ್ನ ಮುಖ್ಯ ಫೋಕಸ್ ಹೊಸ ಡ್ರೋನ್ಗಳು ಮತ್ತು ಆಂಟಿ ಡ್ರೋನ್ ಸಿಸ್ಟಮ್ಗಳನ್ನು ತಯಾರು ಮಾಡುವುದು. ಹಾಗೂ ಇದರಲ್ಲಿ ಅಟ್ಯಾಕ್ ಡ್ರೋನ್ಗಳು, ಕಾಮಿಕಾಜಿ ಡ್ರೋನ್ಗಳು ಮತ್ತು ಕಣ್ಗಾವಲು ಡ್ರೋನ್ಗಳನ್ನು ಖರೀದಿ ಮಾಡಲಾಗುವುದು. ಯಾಕಂದ್ರೆ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಾಕಿಸ್ತಾನ ಭಾರತದ ಮೇಲೆ ಗುಂಪು ಗುಂಪಾಗಿ ಡ್ರೋನ್ಗಳನ್ನು ಪ್ರಯೋಗಿಸಿತ್ತು. ಅದರಿಂದ ಪಾಠ ಕಲಿತ ಭಾರತ ಈಗ ಡ್ರೋನ್ಗಳಿಗಾಗಿಯೇ ದೊಡ್ಡ ಬಜೆಟ್ ಅನ್ನ ಎತ್ತಿಟ್ಟಿದೆ. ಹಾಗೆಯೇ ಬಜೆಟ್ನ ಎರಡನೇ ದೊಡ್ಡ ಭಾಗ ಏರ್ ಡಿಫೆನ್ಸ್ ಮೇಲೆ ಖರ್ಚಾಗಲಿದೆ. ಗೆಳೆಯರೇ, ನೀವು ನೋಡಿರಬಹುದು, ಭಾರತಕ್ಕೆ ಎಸ್ ಫೋರ್ ಹಂಡ್ರೆಡ್ ಸಿಸ್ಟಮ್ ಒಂಥರ ನ್ಯಾಷನಲ್ ಕ್ರಶ್ ಆಗ್ಬಿಟ್ಟಿತ್ತು. ಪಾಕಿಸ್ತಾನ ಸಾವಿರಾರು ಡ್ರೋನ್ ಬಿಟ್ಟರು ಒಂದೇ ಒಂದು ಡ್ರೋನ್ ಕೂಡ ಭಾರತದ ನೆಲಕ್ಕೆ ಬೀಳಲಿಲ್ಲ. ನಮ್ಮ ಆಕಾಶ್ ಮಿಸೈಲ್ ಮತ್ತು ಎಸ್ ಫೋರ್ ಹಂಡ್ರೆಡ್ ತಮ್ಮ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿವೆ. ಹಾಗಾಗಿ ಮುಂದೆ ನಾವು ಇನ್ನೂ ಹೆಚ್ಚಿನ ಎಸ್ ಫೋರ್ ಹಂಡ್ರೆಡ್ ಯೂನಿಟ್ಗಳನ್ನ ಅಥವಾ ಅಂತಹದೇ ಸ್ವದೇಶಿ ಸಿಸ್ಟಮ್ಗಳನ್ನ ಕೊಂಡುಕೊಳ್ಳಲಿದ್ದೇವೆ. ದೇಶಾದ್ಯಂತ ಮಲ್ಟಿ ಲೇಯರ್ ಸೆಕ್ಯೂರಿಟಿ ಹಾಕಲಾಗುವುದು. ಈ ಅಮೆರಿಕಾದಿಂದ ತರಿಸಬೇಕಿದ ಎಷ್ಟೋ ಅಸ್ತ್ರಗಳನ್ನ ಕ್ಯಾನ್ಸಲ್ ಮಾಡಿ ಈಗ ಅವೆಲ್ಲವನ್ನ ಭಾರತದಲ್ಲೇ ತಯಾರು ಮಾಡಲಾಗ್ತಾ ಇದೆ. ಹಾಗೆಯೇ ಮೂರನೇ ದೊಡ್ಡ ಖರ್ಚು ಅಟ್ಯಾಕಿಂಗ್ ವೆಪನ್ಸ್ಗೆ ಹೋಗಲಿದೆ. ಹಾಗೂ ಇದರಲ್ಲಿ ದೀರ್ಘ ಶ್ರೇಣಿಯ ಮಿಸೈಲ್ಗಳು, ಉದಾಹರಣೆಗೆ ಬ್ರಹ್ಮೋಸ್ ಮತ್ತು ಅಗ್ನಿ ಮಿಸೈಲ್ಗಳ ಮೇಲೆ ಕೋಟಿ ಕೋಟಿ ಹಣ ಹೂಡಿಕೆ ಮಾಡಲಾಗ್ತಾ ಇದೆ. ಕಳೆದ ವರ್ಷ ನಾವು ಎಂಥ ಮಿಸೈಲ್ ಟೆಸ್ಟ್ ಮಾಡಿದ್ವಿ ಅಂದ್ರೆ, ಚೀನಾದಿಂದ ಹಿಡಿದು ಅಮೆರಿಕಾದವರೆಗೂ ಎಲ್ಲರ ಉಸಿರು ಬಿಗಿ ಹಿಡಿದುಕೊಂಡಿತ್ತು. ಆಕಾಶದಲ್ಲಿ ಹಾರಾಡುವ ಫೈಟರ್ ಜೆಟ್ ಆಗಿರಲಿ ಅಥವಾ ನೆಲದ ಮೇಲಿನ ಟ್ಯಾಂಕ್ ಆಗಿರಲಿ, ಇವುಗಳನ್ನು ಕ್ಷಣ ಮಾತ್ರದಲ್ಲಿ ಧ್ವಂಸ ಮಾಡುವ ತಾಕತ್ತು ನಮ್ಮ ಮಿಸೈಲ್ಗಳಿಗೆ ಬರಲಿದೆ. ಹಾಗೆಯೇ ನಾಲ್ಕನೇ ಭಾಗವು ರಿಸರ್ಚ್ ಮತ್ತು ಡೆವಲಪ್ಮೆಂಟ್ಗೆ ಅಂದರೆ ಆರ್ ಐ ಡಿಗೆ ಹೋಗಲಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಡಿ ಆರ್ ಡಿ ಒ ಮತ್ತು ನಮ್ಮ ಸಣ್ಣ ಕೈಗಾರಿಕೆಗಳು ಅಂದರೆ ಎಂ ಎಸ್ ಎಂ ಎಸ್ ಅದ್ಭುತ ಕೆಲಸವನ್ನ ಮಾಡಿವೆ. ಗೆಳೆಯರೇ, ಇಲ್ಲಿ ಡಿ ಆರ್ ಡಿ ಒ ಎಂಥ ಟೆಕ್ನಾಲಜಿ ತಂದಿದೆ ಅಂದ್ರೆ ವಿದೇಶಗಳಲ್ಲೂ ಅಂತಹದ್ದು ಸಿಗಲ್ಲ. ಉದಾಹರಣೆಗೆ ಫೈಟರ್ ಜೆಟ್ಗಳಿಗೆ ವಿಶೇಷ ಕೋಟಿಂಗ್ ಹಾಕಿ ಅದು ರೆಡಾರ್ಗೆ ಸಿಗದಂತೆ ಸ್ಟೆಲ್ತ್ ಮಾಡುವ ತಂತ್ರಜ್ಞಾನವನ್ನು ಡಿ ಆರ್ ಡಿ ಒ ದೇಶದಲ್ಲೇ ಅಭಿವೃದ್ಧಿಪಡಿಸಿದೆ. ಸೊ ಕೊನೆಯದಾಗಿ ಗಡಿ ಭಾಗದಲ್ಲಿ ಬಿ ಆರ್ ಒ ಪ್ರಾಜೆಕ್ಟ್ ಅಡಿಯಲ್ಲಿ ಅಂದ್ರೆ ಬಾರ್ಡರ್ ಇನ್ಫ್ರಾಸ್ಟ್ರಕ್ಚರ್ ಅಡಿಯಲ್ಲಿ ರಸ್ತೆ, ಸೇತುವೆ, ಏರ್ ಬೇಸ್ ಮತ್ತು ಲಾಜಿಸ್ಟಿಕ್ಸ್ ಮೇಲೆ ಹೆಚ್ಚು ಹಣ ಖರ್ಚು ಮಾಡಲಾಗುವುದು. ಯುದ್ಧದ ಸಮಯದಲ್ಲಿ ಸೈನಿಕರು ಮತ್ತು ಸಾಮಗ್ರಿಗಳನ್ನು ಸಾಗಿಸುವುದಕ್ಕಾಗಿ ಯಾವುದೇ ತಡವಾಗಬಾರದು ಅನ್ನೋದರ ಇದರ ಉದ್ದೇಶ.
ಹಾಗಾದ್ರೆ ಭಾರತ ಈ ನಿರ್ಧಾರ ಯಾಕೆ ತೆಗೆದುಕೊಳ್ತು? ಸೊ ನೋಡಿ ಗೆಳೆಯರೆ, ವಿಶ್ವದ ಹದಿನೇಳು ಪರ್ಸೆಂಟ್ ಜನಸಂಖ್ಯೆ ಇರೋದು ಭಾರತದಲ್ಲಿ. ಆದರೆ ಇವರ ರಕ್ಷಣೆಗಾಗಿ ನಾವು ಖರ್ಚು ಮಾಡ್ತಾ ಇರುವುದು ಕೇವಲ ಮೂರು ಪರ್ಸೆಂಟ್ ಬಜೆಟ್ ಮಾತ್ರ. ಅದೇ ಚೀನಾ ಸುಮಾರು ಹನ್ನೆರಡು ಪರ್ಸೆಂಟ್ ಖರ್ಚು ಮಾಡುತ್ತೆ. ಹಾಗೇನೆ ಆಪರೇಷನ್ ಸಿಂಧೂರ್ ನಮಗೆ ಏನು ತೋರಿಸಿಕೊಟ್ಟಿದೆ ಅಂದ್ರೆ, ಕಷ್ಟದ ಸಮಯದಲ್ಲಿ ವಿದೇಶಿ ಅಸ್ತ್ರಗಳಿಗಿಂತ ನಮ್ಮ ಸ್ವದೇಶಿ ಅಸ್ತ್ರಗಳೇ ನೂರು ಪರ್ಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ನೀಡಿವೆ. ಹಾಗಾಗಿ ನಾವು ಸ್ವದೇಶಿ ಅಸ್ತ್ರಗಳನ್ನೇ ಹೆಚ್ಚು ಬಳಸಿದ್ರೆ ಭವಿಷ್ಯದಲ್ಲಿ ನಾವು ಇನ್ನು ಬಲಶಾಲಿ ಆಗ್ತೇವೆ. ಹಾಗೇನೆ ಈ ವರ್ಷ ನಡೆದ ಘಟನೆಗಳನ್ನ ಒಮ್ಮೆ ರೀಕ್ಯಾಪ್ ಮಾಡೋದಾದ್ರೆ, ಪಾಕ್ ವಿರುದ್ಧ ನಾವು ಮಾಡಿದ ಕಾರ್ಯಾಚರಣೆ, ಅಲ್ಲಿನ ಭಯೋತ್ಪಾದಕ ಅಡಗುತಾಣಗಳ ನಾಶ ಮತ್ತು ಬ್ರಹ್ಮೋ ಕ್ಷಿಪಣಿಯ ಆರ್ಭಟಕ್ಕೆ ಪಾಕಿಸ್ತಾನದ ಮಾಡರ್ನ್ ಏರ್ಬೇಸ್ ಮತ್ತು ಜೆಟ್ಗಳು ಧ್ವಂಸವಾಗಿದ್ದು ನಾವು ನೋಡಿದ್ದೇವೆ. ಅಲ್ಲಿನ ಚೀನಾ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ನಮ್ಮ ಅಸ್ತ್ರಗಳು ಬರ್ಬಾದ್ ಮಾಡಿವೆ. ಎಸ್ ಫೋರ್ ಹಂಡ್ರೆಡ್ ಮತ್ತು ಆಕಾಶ್ ಸಿಸ್ಟಮ್ಗಳು ರಕ್ಷಣೆ ನೀಡುವಲ್ಲಿ ಯಶಸ್ವಿಯಾಗಿವೆ. ಹಾಗಾಗಿ ಇದೇ ಕಾರಣಕ್ಕೆ ಮಲ್ಟಿ ಲೇಯರ್ ಡಿಫೆನ್ಸ್ ಸಿಸ್ಟಮ್ಗಾಗಿ ಸರ್ಕಾರ ಮೊದಲ ಆದ್ಯತೆ ನೀಡುತ್ತಿದೆ. ಸೊ ಗೆಳೆಯರೇ, ಭಾರತದ ಈ ಭರ್ಜರಿ ತಯಾರಿ ಬಗ್ಗೆ ನಿಮ್ಗೇನು ಅನಿಸುತ್ತೆ? ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸಲ್ಲಿ ಖಂಡಿತ ನಮಗೆ ಬರೆದು ತಿಳಿಸಿ. ಭಾರತದ ರಕ್ಷಣೆಗೆ ಸಂಬಂಧಿಸಿದ ಇಂತಹ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.